ಎಲ್ರಿಗೂ ನಮಸ್ಕಾರ. ನಾನು ಮುಧೋಳ್ CPI Mahadev Shiratti ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ಐದನೇ ದಿವಸದ ಗಣಪತಿ ವಿಸರ್ಜನೆಯ ಕಾರ್ಯಕ್ರಮ. ಬಹಳಷ್ಟು ಮನೆಯಲ್ಲಿ ಕೂಡಿಸಿರ್ತಕ್ಕಂಥ ಗಣಪತಿಗಳು ಮತ್ತು ಓಣಿಯಲ್ಲಿ ಕೂಡಿಸಿರ್ತಕ್ಕಂಥ ಗಣಪತಿಗಳು ಇವತ್ತು ವಿಸರ್ಜನೆ ಆಗುವುದು ಇದ್ದು, ಭಾಳಷ್ಟು ಮನೆ ಒಳಗಿನ ಗಣಪತಿಯನ್ನು ವಿಸರ್ಜನೆ ಮಾಡೋ ಕಾಲಕ್ಕೆ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು, ಸಣ್ಣ ಸಣ್ಣ ಮಕ್ಕಳು ಎಲ್ಲ ಗಣಪತಿಯೊಂದಿಗೆ ಶೃಂಗಾರಗೊಂಡು ಭಕ್ತಿಪೂರ್ವಕವಾಗಿ ಗಣಪತಿ ವಿಸರ್ಜನೆ ಕಾಲಕ್ಕೆ ಸಡಗರದಿಂದ ಓಡಾಡ್ತಾ ಇರ್ತಾರೆ. ಅಂಥ ಟೈಮ್ನಾಗ ಬೇರೆ ಗಣಪತಿಯವರು ಮಿಸ್ಬಿಹೇವ್ ಮಾಡೋದಾಗಲಿ ಅಥವಾ ಅಶ್ಲೀಲವಾಗಿ, ಅಸಭ್ಯವಾಗಿ ವರ್ತನೆ ಮಾಡಿ ಪಟಾಕ್ಷಿಗಳನ್ನು ಹೆಣ್ಮಕ್ಳ ಮೇಲೆ ಸಿಡಿಸೋದಾಗಲಿ, ಸಣ್ಣ ಮಕ್ಕಳ ಮೇಲೆ ಸಿಡಿಸೋದಾಗಲಿ ಮಾಡಬಾರ್ದು. ಮುಂದೆ ಪಟಾಕ್ಷಿಗಳನ್ನು ವ್ಯವಸ್ಥಿತವಾಗಿ, ಸಿಸ್ಟಮೆಟಿಕ್ಕಾಗಿ ಎಲ್ಲಿ ಸಿಡಿಸ್ಬೇಕು ಅಲ್ಲೇ ಸಿಡಿಸಿ, ತಮಗೂ ತೊಂದರೆ ಆಗ್ಲಾರ್ದಂಗೆ, ಬೇರೆಯವ್ರಿಗೂ ತೊಂದರೆ ಆಗ್ಲಾರ್ದಂಗೆ ನೋಡ್ಕೋಬೇಕು. ಮುಂದೆ ಗಣಪತಿ ವಿಸರ್ಜನೆ ಕಾಲಕ್ಕೆ ಯುವಕರು, ಯೂತ್ಸ್ ಏನು ಡ್ರಿಂಕ್ಸ್ ಗಿಂಕ್ಸ್ ಮಾಡಿ ಅಸಭ್ಯವಾಗಿ, ಅಶ್ಲೀಲವಾಗಿ ಮಿಸ್ಬಿಹೇವ್ ಮಾಡೋದಕ್ಕಿಂತ ನೀಟಾಗಿ ವಿದೌಟ್ ಡ್ರಿಂಕ್ಸ್ ಅಲ್ಲಿ ಕಾರ್ಯಕ್ರಮದಾಗ ಭಾಗಿಯಾಗಿ ಒಂದು ಗಣಪತಿ ಉತ್ಸವಕ್ಕೆ ಶೋಭೆಯನ್ನು ತರುವಂಥ ವರ್ತನೆಯನ್ನು ಪ್ರದರ್ಶಿಸಿ ಗ್ರಾಮಕ್ಕೂ ಅಥವಾ ಒಂದು ತಾಲೂಕಿಗೆ ಒಳ್ಳೆಯ ಹೆಸರನ್ನು ತರಬೇಕು. ವಿಘ್ನ ವಿನಾಶಕ ತಮ್ಮೆಲ್ಲರಿಗೂ ವಿಘ್ನಗಳನ್ನು ದೂರ ಮಾಡಿ ಸದ್ಬುದ್ಧಿ, ಆಮೇಲೆ ಸದಾಚಾರ, ಸಂಸ್ಕೃತಿ ಉಳ್ಳಂಥ ಬುದ್ಧಿಯನ್ನು ನೀಡಲಿ ಅಂಥೇಳಿ ಈ ಮೂಲಕ ನಾನು ಕೇಳ್ಕೊತೀನಿ. ಈ ಗಣಪತಿ ವಿಸರ್ಜನೆ ಕಾಲಕ್ಕೆ ಎಲ್ಲರೂ ಕಾಂಪಿಟೇಷನಿಗೆ ಬಿದ್ದಂಗೆ ಒಬ್ರಿಗೊಬ್ಬರು DJ ಗೀಜೆ ಹಾಕಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಲಾರ್ದೆ, ಇಂಡಿಯನ್ ಕಲ್ಚರಲ್ ಮ್ಯೂಸಿಕ್ಸ್, ಇನ್ಸ್ಟ್ರೂಮೆಂಟ್ಸ್ ಏನಿರ್ತಾವೆ, ಆ ಇನ್ಸ್ಟ್ರೂಮೆಂಟಲ್ ಮ್ಯೂಸಿಕ್ಸ್ ಹಚ್ಚಿ, ಡೀಸೆಂಟ್ ಆದ ಮ್ಯೂಸಿಕ್ ಹಚ್ಚಿ, ಅಗದಿ ಕಿವಿಗೆ ತಂಪು ಅನ್ನಿಸ್ಬೇಕು, ಮನಸ್ಸಿಗೆ ಇಂಪು ಅನ್ನಿಸ್ಬೇಕು ಅಂಥ ಮ್ಯೂಸಿಕ್ಕನ್ನು ಪ್ಲೇ ಮಾಡಿಕೊಂಡು ಅಗದಿ ಎಲ್ಲರಿಗೂ ಕೇಳುವಂಗೆ, ಎಲ್ಲರಿಗೆ ನೋಡುವಂಥ ಸೀನ್ ಕ್ರಿಯೇಟ್ ಮಾಡಿಕೊಂಡು ಅತ್ಯಂತ ಸಭ್ಯ ರೀತಿಯಿಂದ ಗಣಪತಿಯನ್ನು ವಿಸರ್ಜನೆ ಮಾಡಬೇಕಂತ ಕೇಳ್ಕೊತೀನಿ.
ಮುಧೋಳದಲ್ಲಿ ಆರಂಭವಾಗಿದೆ ಹೈಟೆಕ್ ಫುಡ್ ಸೆಂಟರ್ ಮಸಾಲಾ ಚೌಕ್. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ: ಫನ್ ಝೋನ್, ಬಳ್ಳೂರ್ RC ಹತ್ತಿರ, ಲೋಕಾಪುರ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.